ನಮಸ್ತೆ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಲ್ಲಿ ಸೃಜನಶೀಲತೆ ಮತ್ತು ಕಲೆ ಇದರ ಬಗ್ಗೆ ಆಸಕ್ತಿ ಮೂಡಿಸಲು ಇಲ್ಲಿ ಒಂದು ಸಣ್ಣ ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಸೊ ಚಟುವಟಿಕೆ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡೋಣ. ಸೊ ಚಟುವಟಿಕೆ ಮಾಡಲಿಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಇದು ಈರುಳ್ಳಿ, ಒಂದು ಪೇಪರ್ ಪ್ಲೇಟನ್ನು ತೊಗೊಂಡಿದ್ದೀನಿ, ಬಿಳಿ ಹಾಳೆ, ಆ ನಂತರ ವಾಟರ್ ಕಲರ್ಸ್ ಬೇಕಾಗ್ತದೆ, ಒಂದು ಬ್ರಷ್ ಬೇಕಾಗ್ತದೆ. ಸೊ ತುಂಬಿದ ಈರುಳ್ಳಿಯನ್ನು ಬಳಸ್ಕೊಂಡು ನಾವು ಚಟುವಟಿಕೆ ಮಾಡ್ಬೋದು. ಬಟ್ ಇವತ್ತು ನಾವು ಸ್ವಲ್ಪ ಚೇಂಜಸನ್ನು ಮಾಡಿ ನೋಡೋಣ ಯಾವ ಥರ ಅದು ವರ್ಕ್ ಆಗುತ್ತೆ ಅಂತ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಸೊ ಅದರ ರಿಸಲ್ಟನ್ನು ಲಾಸ್ಟಿಗೆ ನೀವು ಕಾಣ್ಬೋದು. ಸೊ ಮಕ್ಕಳನ್ನು ಬಳಸ್ಕೊಂಡು ಇವತ್ತು ಚಟುವಟಿಕೆಯನ್ನು ಮಾಡ್ತಾಯಿದ್ದೀನಿ. ನೀವು ರೆಡಿ ಇದ್ದೀರಲ್ಲ? ಸೊ ನಾನು ಇಲ್ಲಿ ಈರುಳ್ಳಿಯನ್ನು ಕಾಣ್ಬೋದು ನೀವು. ಈರುಳ್ಳಿಯನ್ನು ನಾನು ಕಟ್ ಮಾಡಿದ್ದೀನಿ. ಈ ಥರ ಕಟ್ ಮಾಡಿ ಇದಕ್ಕೆ ನಾನು ಬಣ್ಣ ಹಚ್ತೀನಿ ಫಸ್ಟು. ಸೊ ಇಲ್ಲಿ ಕಾಣ್ಬೋದು, ಮಗು ಈರುಳ್ಳಿಯನ್ನು ಹಿಡ್ಕೊಂಡಿದೆ. ಸೊ ಇದಕ್ಕೆ ನಾನು ಸ್ವಲ್ಪ ಕೆಂಪು ಬಣ್ಣವನ್ನು ಬಳಸ್ತಾ ಇದ್ದೀನಿ. ಅದಕ್ಕೆ ಕಲರ್ ಮಾಡಲಿಕ್ಕೆ ಈರುಳ್ಳಿಯನ್ನು ಕಲರ್ ಮಾಡೋಣ. ಸೊ ಇಲ್ಲಿ ಕಾಣ್ಬೋದು, ಈರುಳ್ಳಿಯನ್ನು ಈ ಥರ ಕೆಂಪು ಬಣ್ಣವನ್ನು ಬಳಸ್ಕೊಂಡು ಕಲರ್ ಮಾಡಿದ್ದೀವಿ. ಸೊ ಈಗ ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ. ಸೊ ಈ ಈರುಳ್ಳಿಯನ್ನು ಪೇಪರ್ ಮೇಲೆ ಒತ್ತಾ ಹೋಗೋಣ. ಈ ಥರ. ಸೊ ಇದೇ ಥರ ಒಂದು 4 ಸಲ ಒತ್ತೋಣ. ಇದೇ ಥರ ಒಂದು 5 ಸಲ ಒತ್ತಿ ನೋಡೋಣ ಅದನ್ನು. ಸೊ ಈ ಸಲ ಕಾಣ್ತೀರಲ್ಲ, 5 ಸಲ ಈರುಳ್ಳಿಯನ್ನು ಒತ್ತಿದ್ದಾಳೆ ಪೇಂಟ್ ತೊಗೊಂಡು ಹಚ್ಚಿ. ಸೊ ಇಲ್ಲಿ ನೀವು ಕಾಣ್ಬೋದು, ಕಮಲದ ಹೂವಿನ ಆಕಾರವನ್ನು ಹೊಂದಿದೆ. ಸೊ ಇದಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಲರನ್ನು ಹಚ್ಚಿ ಇನ್ನೂ ಆಕರ್ಷಣ ಕೊಡೋಣ ಅದಕ್ಕೆ. ಸೊ ಈಗ ಹಸಿರು ಬಣ್ಣವನ್ನು ಬಳಸ್ಕೊಂಡು ಒಂದು ಸ್ವಲ್ಪ ಟಚಪ್ ಕೊಡೋಣ ಇದಕ್ಕೆ. ಸೊ ಇದಕ್ಕೆ ಒಂದು ಸ್ವಲ್ಪ ಎಲೆಯನ್ನು ಇಳಿಸೋಣ.
ಸೊ ಈ ರೀತಿಯಾಗಿ ಈರುಳ್ಳಿಯನ್ನು ಬಳಸ್ಕೊಂಡು ಒತ್ತು ಚಿತ್ರ ರಚನೆ ಮಾಡಿದ್ದೀವಿ. ಸೊ ಇಲ್ಲಿ ಕಾಣ್ಬೋದು, ಇವೆಲ್ಲ ಕಮಲದ ಹೂ ಥರ ಕಾಣ್ತಾ ಇದ್ದಾವೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.